ದಿನ 5 ಸಲ ಓದಿರ್ತಾರಲ್ಲ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಇವತ್ತ? ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ಆ ನಿಮ್ಮ ನಮಾಜ ನಿಮ್ಗೆ ಅಟ್ಟೆ ಕೇಳಿಸ್ಬೇಕು, ಹಿಂದೂಗಳಿಗೆ ಕೇಳಿಸಬಾರ್ದಂತ ಸುಪ್ರೀಂ ಕೋರ್ಟ್ ಹೇಳೈತಿ. ಹೇಳಿದ ಇಲ್ಲ? ಮತ್ತಿಟ್ಟು ಜೋರ್ ಜೋರ್ ಒದರ್ತಾರ. ಸಿದ್ದರಾಮಯ್ಯನವರೇ, DK Shivakumar, ನಿಮ್ ತಾಕತ್ತೈತೆ ಗೃಹ ಮಂತ್ರಿಗಳೇ, ನಾಳೆನೆ ಅನಧಿಕೃತ ಮಸೂದಿಗಳ ಮೇಲೆ ಮೈಕ್ ಕಿತ್ತು ಹೋಗುವಂತ ತಾಕತ್ ನಿಮ್ಗೆ ಐತೆ? ನೀವು ಬರೇ ಅಂದ್ರೆ ಶಾಂತಿ ದೂತ ಐತೇನ್ರಿ ಎಲ್ಲರೇ? ಎಲ್ಲಾ ಕಲ್ಲು ಒಗ್ಯಾರ ಅವರೇ, ಭಯೋತ್ಪಾದನೆ ಮಾಡೋರು ಅವರೇ. ಪಾಕಿಸ್ತಾನ್ ಜೆಂಡಾ ಹಾರಿಸ್ತಾರೆ, ಪಾಕಿಸ್ತಾನ ಜೆಂಡಾ ಹಾರಿಸ್ತಾರಲ್ಲ, ಪೊಲೀಸರು ಅವ್ರಿಗೆ ಯಾಕೆ ಒದಿದಿಲ್ಲ? ಪೊಲೀಸರು ಅವ್ರ ಮ್ಯಾಗ ಕ್ರಮ ತಗೋದಿಲ್ಲ. ಪ್ಯಾಲೆಸ್ತಾನ್ ಜೆಂಡಾ ಹಾರಿಸ್ತಾರೆ, ಪ್ಯಾಲೆಸ್ತಾನ್ದು. ಆ ಇಸ್ರೇಲ್ದವ್ರು ಹಿಂಗ್ ಹೊಡೆದಾರ ಪ್ಯಾಲೆಸ್ತಾನ್ದವ್ರಿಗೆ, ಹಮಾಸ್ದವ್ರಿಗೆ ಹೊಡಿ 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 ಹೊಡಿ. ನಿನ್ನೆ ಯಾವ ದೇಶದ ಮ್ಯಾಗ ದಾಳಿ ಮಾಡ್ಯಾರ ಇಸ್ರೇಲ್ದವರು? ಆ ಕತಾರ್. ಕತಾರ್ ಏನ್ ಮಾಡ್ತಿತ್ತಂದ್ರೆ ಎಲ್ಲಾ ಇಂಥ ದೇಶ ಏನು ಪುಂಡ್ರು ಗುಂಡಾಗಳಿಗೆ ಆಶ್ರಯ ಕೊಡ್ತಿತ್ತಲ್ಲ, ಕತಾರ್ನಲ್ಲಿ ಇವತ್ತು ಬಾಂಬ್ ಹಾಕ್ಯಾರ. ಮುಂದೆ ಒಂದ್ ದಿವ್ಸ ಕಾಲ ಬರ್ತದ, ಯಾರು ಪಾಕಿಸ್ತಾನ ಜೈ ಅಂತಾರೆ, ಪಾಕಿಸ್ತಾನ ಜೆಂಡಾ ಹಾರಿಸ್ತಾರಲ್ಲ, ಅಲ್ಲೇ ಎನ್ಕೌಂಟರ್. ಅವ್ರನ್ನ ಜೈಲಿಗೆ ಕರ್ಕೊಂಡು ಬರುದು, ಪೊಲೀಸ್ ಸ್ಟೇಷನ್ ಬರುದಿಲ್ಲ, ಸೀದಾ ಬಾಯಾಗೆ ಇಟ್ಟು ಹೊಡೆದ್ ಬಿಡುದು. ಪಾಕಿಸ್ತಾನ ಅನ್ನೋದ್ರಾಗ ಡಮ್ ಕಲಾಸು. ಹಂಗಾಗ್ಬೇಕಾ ಇಲ್ಲ ಈ ರಾಜ್ಯದಲ್ಲಿ? ಕರ್ನಾಟಕದಲ್ಲಿ ಉತ್ತರ ಪ್ರದೇಶದಂಗೆ ಯೋಗಿ ಆದಿತ್ಯನಾಥ್ ಸರ್ಕಾರ ಬರ್ಬೇಕಾ ಇಲ್ಲ? ನೋಡ್ರಿ, ನಾವು ಹಿಂದೂಗಳು ಒಂದಾದೀವಿ ಅಂದ್ರ ಯಾರೆಟ್ಟೆ ರೊಕ್ಕ ಕೊಡ್ಲಿ, ಯಾರೆಟ್ಟೆ ದಾರು ಹಂಚಲಿ, ಆದ್ರ ಓಟ್ ಮಾತ್ರ ಯಾವ ಕಟ್ಟರ್ ಹಿಂದೂ ಅದಾನೆ, ಯಾವ ನಿಮ್ಮ ಪರವಾಗಿರ್ತಾನೆ ಅವನಿಗೆ ಓಟ್ ಹಾಕ್ರಿ ಸಾಕು. ಎಲ್ಲಾ ಜಾತಿ ಮುಖ್ಯಮಂತ್ರಿಗಳು ನೋಡಿ, ಎಲ್ಲ ನೋಡಿ. ಇವತ್ತು ಮಂಡ್ಯ ಜಿಲ್ಲೆದಿಂದಲೇ ನನ್ನ ಯುದ್ಧ ಪ್ರಾರಂಭ. ಈ ಸರ್ಕಾರ ಹಿಂದೂಗಳಿಗೆ ನ್ಯಾಯ ಕೊಡದೇ ಇದ್ರೆ ಅವ್ರ್ಯಾರು ನಮ್ಮ ಹಿಂದೂ ಕಾರ್ಯಕರ್ತರ ಕಲ್ಲು ಹೋಗದಾರಲ್ಲ, ಅವರಿಗೆ ಸರಿಯಾಗಿ ಶಿಕ್ಷೆ ಮಾಡದೇ ಇದ್ರೆ ಮುಂದಿನ ಸಲ ಯಾವ್ದಾದ್ರು ಅಂತ್ಯಕ್ರಿಯೆಯಲ್ಲಿ ತಮಟೆ ಬರ್ಸೋದಕ್ಕೆ ವಿರೋಧ ಮಾಡಿದ್ರೆ, ಯಾವ್ದಾದ್ರು ಮಸೀದಿಯ ಕಲ್ಲು ಹೋಗಿದ್ರೆ ನಾನೇ ಬರ್ತೀನಿ ಮಂಡ್ಯಕ್ಕೆ, ಅವ್ರು ನೋಡೇ ಬಿಡೋನು.
ಇವತ್ತ ಸನಾತನ ಹಿಂದೂ ಧರ್ಮ ಜಾಗೃತಿ ಆಗಿದೆ. ಇವತ್ತು ಜಾತಿ ಜಾತಿ ನಾವೆಲ್ಲ ಬಿಟ್ಬಿಟ್ಟಿವಿ. ಇವತ್ತು ನೇಪಾಳದಾಗ ಏನಾಯ್ತು? ನೇಪಾಳದಾಗ 18ರಿಂದ 25 ವರ್ಷದ ಹುಡುಗರು ಅಲ್ಲಿ ಭ್ರಷ್ಟ ಕಮ್ಯುನಿಸ್ಟ್ ಸರ್ಕಾರ ಅಲ್ಲಿ ಮಂತ್ರಿಗಳನ್ನ, ಪ್ರಧಾನ ಮಂತ್ರಿಗಳನ್ನ ಹಾಕಿ ಹೊಡೆದು ಹೊಡೆದು ಹೊರಗೆ ಹಾಕ್ಯಾರ. ಇವತ್ತು ಹಂಗ ಬರುವುದಕ್ಕಿಂತ ಮೊದಲೇ ಸಿದ್ದರಾಮಯ್ಯ ಎಚ್ಚರಿಕೆಯಿಂದ ಅವ್ರೇನ್ ಇವತ್ತು ಮಾಡ್ತಾ ಇದ್ದಾರೆ ಹೇಳ್ತಾರೆ ಸಿದ್ದರಾಮಯ್ಯನವರು, ಇಸ್ಲಾಂ ಅಂದರೆ ಶಾಂತಿ.
ಮದ್ದೂರಿಗೆ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸಿಕೊಂಡಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಯತ್ನಾಳ್ ಯತ್ನಾಳ್ ಅಂತಿದ್ದಂತಹ ಮದ್ದೂರು ಜನರನ್ನ ನೋಡೋಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಬಂದಿದ್ದು ಜನಸಾಗರವೇ ನೆರೆದಿದೆ. ಹಿಂದೂ ಅಭಿಮಾನಿಗಳ ಕೂಗಿಗೆ ಕಿವಿ ಕೊಟ್ಟ ಫೈರ್ ಬ್ರ್ಯಾಂಡ್ ಮದ್ದೂರಿಗೆ ಭೇಟಿ ಕೊಟ್ಟು ತಮ್ಮ ಶಕ್ತಿಯನ್ನ ಪ್ರದರ್ಶಿಸಿದ್ದಾರೆ. ಮದ್ದೂರಿಗೆ ಯತ್ನಾಳ್ ಎಂಟ್ರಿ ಕೊಡ್ತಾ ಇದ್ದಂತೆ ಅಭಿಮಾನಿ ಜನಸಾಗರವೇ ಹರಿದು ಬಂದಿತ್ತು. ಸಹಸ್ರಾರು ಹಿಂದೂ ಕಾರ್ಯಕರ್ತರು ಬೈಕ್ ರ್ಯಾಲಿ ಮೂಲಕ ಯತ್ನಾಳ್ಗೆ ಅದ್ದೂರಿಯಾಗಿ ಸ್ವಾಗತವನ್ನ ನೀಡಿದ್ದಾರೆ. ಬಿಜೆಪಿಯಿಂದ ಉಚ್ಚಾಟನೆಯಾದ್ರೂ ಕೂಡ ಯತ್ನಾಳ್ ಅವರ ಹವಾ ಕಮ್ಮಿಯಾಗಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ. ಮಂಡ್ಯದ ಮಣ್ಣಿನ ಮಗ ಯಡಿಯೂರಪ್ಪ ಅವರು ಬಂದಾಗ್ಲೂ, BY Vijayendra ಅವರು ಬಂದಾಗ್ಲೂ, ಸಿಟಿ ರವಿ ಬಂದಾಗ್ಲೂ ಅಥವಾ ಇಡೀ ಬಿಜೆಪಿ ನಾಯಕರೇ ಬಂದಾಗ್ಲೂ ಕೂಡ ಎಷ್ಟು ಜನಸಾಗರ ಸೇರಿರ್ಲಿಲ್ಲ. ಆದ್ರೆ ಫೈರ್ ಬ್ರ್ಯಾಂಡ್ ಯತ್ನಾಳ್ ಬಂದಾಗ ಎಲ್ಲಿಲ್ಲದ ಜನಸಾಗರ ಕಿಕ್ಕಿರಿದು ಸೇರಿತ್ತು. ಯತ್ನಾಳ್ ಅವರಿಗೆ ಸಿಕ್ಕ ಭಾರಿ ಜನ ಬೆಂಬಲವನ್ನ ನೋಡಿ ಈಗ ಪೊಲೀಸರೇ ದಂಗಾಗಿದ್ದಾರೆ. ರಾಮ ಮಂದಿರ ಬಳಿಗೆ ಯತ್ನಾಳ್ ಬಂದಾಗ ಅವರನ್ನ ನೋಡೋಕೆ ಜನರಲ್ಲಿ ನೂಕು ನುಗ್ಗಲಿನ ವಾತಾವರಣ ನಿರ್ಮಾಣವಾಯಿತು. ಜನ ಬೆಂಬಲವನ್ನ ಕಂಡು ಯತ್ನಾಳ್ ಅವರು ಫುಲ್ ಖುಷಿಯಾಗಿದ್ರು. ಜನರ ಪ್ರೀತಿ ನೋಡಿ ಯತ್ನಾಳ್ ಭಾವುಕಗೊಂಡು ಎರಡು ಕೈಗಳನ್ನ ಮೇಲೆತ್ತಿ ಅಭಿಮಾನಿಗಳಿಗೆ ನಮಸ್ಕಾರವನ್ನ ಸಲ್ಲಿಸಿದ್ರು. ಇನ್ನು ಕಲ್ಲು ಹೊಡೆದ ಮುಸಲ್ಮಾನ್ ಗೂಂಡಾಗಳನ್ನ ಎಡೆಮುರಿ ಕಟ್ಟಿ ಜೈಲ್ಗೆ ತಳ್ಳಬೇಕು, ಇಲ್ದಿದ್ರೆ ಪ್ರತಿಭಟನೆ ಇನ್ನು ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತೆ ಅಂತ ವಾರ್ನನ್ನ ಮಾಡಿದ್ರು. ಒಟ್ನಲ್ಲಿ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಯತ್ನಾಳ್ ಮದ್ದೂರಿಗೆ ಬಂದಿದ್ದು ಹಿಂದೂ ಸಂಘಟನೆಯ ಹುಮ್ಮಸ್ಸು ಹೆಚ್ಚಾಗಿದೆ. ಈ ಜನ ಆಕ್ರೋಶ ಮತ್ತು ಬೆಂಬಲ ಬಿಜೆಪಿಯ ಸ್ಥಳೀಯ ನಾಯಕರಿಗಿಂತಲೂ ಯತ್ನಾಳ್ ಅವರ ಪ್ರಭಾವ ಹೆಚ್ಚು ಎದ್ದು ತೋರ್ತಾ ಇತ್ತು. ಈ ಸಂದರ್ಭದಲ್ಲಿ ಯತ್ನಾಳ್ ಮಾತನಾಡ್ತಾ ಗರ್ಜಿಸುತ್ತಾರೆ. ಏನೇ ಆದ್ರೂ ನರನಾಡಿಗಳಲ್ಲೂ ಹಿಂದುತ್ವದ ಜಪ ಮಾಡ್ತಾ ಇರುವಂತಹ ಯತ್ನಾಳ್ಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಮದ್ದೂರಿನ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತ ಯತ್ನಾಳ್ ಆಗಮನಕ್ಕಾಗಿ ಎದುರು ನೋಡ್ತಾ ಇದ್ರು. ಈಗ ಬಿಜೆಪಿಗರ ಹಿಂದುತ್ವ ಒಂದೆಡೆಯಾದ್ರೆ ಶಾಸಕ ಯತ್ನಾಳ್ ಅವರ ಹಿಂದುತ್ವ ಪ್ರೇಮ ಮತ್ತೊಂದು ತೂಕ. ಇದೇ ಕಾರಣಕ್ಕೆ ಬಿಜೆಪಿಗರ ಶೋಭಾಯಾತ್ರೆ ಬಳಿಕ ಮದ್ದೂರಿನಲ್ಲಿ ಯತ್ನಾಳ್ ಹವಾ ಜಾಸ್ತಿಯಾಗಿದೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.